ಕೊಪ್ಪಳ ಜಿಲ್ಲೆಯ ಕೊಪ್ಪಳ ತಾಲೂಕಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬಹಾದ್ದೂರ್ ಬಂಡಿಯಲ್ಲಿ ಸೇವಾನಿರತ ಶಿಕ್ಷಕರಿಗೆ ಗ್ರಾಮಸ್ಥರು ಮತ್ತು ಎಸ್ಡಿಎಂಸಿಯ ಸದಸ್ಯರು ಹೂ ಹಾಕುವ ಮೂಲಕ ಸ್ವಾಗತ ಕೋರಿ ಸರ್ವರಿಗೂ ಸನ್ಮಾನಿಸಿ ಗೌರವಿಸಲಾಯಿತು. ಇದೇ ವೇಳೆ ಜಿಲ್ಲಾ ಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿ ಪಡೆದ ಶಿಕ್ಷಕಿಗೆ ಗ್ರಾಮಸ್ಥರಿಂದ ಅಭಿನಂದಿಸಿ ಸನ್ಮಾನಿಸಲಾಯಿತು.
ಪಡಿಸುವ ಮೂಲಕ ಜೊತೆಗೆ ಸನ್ಮಾನ ಮಾಡೋದ್ರ ಮೂಲಕ ನಮ್ಮೆಲ್ಲ ಗುರು ಬಳಗವನ್ನ ಏನಪ್ಪ ಅಭಿನಂದಿಸಿದ್ದಾರೆ. ಅವರೆಲ್ಲರಿಗೆ ಮತ್ತೊಮ್ಮೆ ಜೋರಾದ ಚಪ್ಪಾಳೆ ತಟ್ಟುವ ಮೂಲಕ ಅಭಿನಂದಿಸೋಣ. ನಮ್ಗೆ ಗೊತ್ತಿದ್ದಾಗೆ ನೋಡಿ, ಜುಲೈ ಒಂದು ಪತ್ರಕರ್ತರ ಪತ್ರಿಕಾ ದಿನಾಚರಣೆ. ಎಲ್ಲಾ ಕಾರ್ಯಕ್ರಮದಲ್ಲಿ ಪತ್ರಕರ್ತರು ಹೆಂಗ್ ಕುಂತಿರ್ತಾರಂದ್ರ ಕೆಳಗಡೆ ಕೂತ್ಕೊಂಡು ಸುದ್ದಿ ಮಾಡ್ತಿರ್ತಾರ, ಬರ್ಕೊಂತಿರ್ತಾರ ಅಲ್ವಾ? ನೋಡಿ ಕಾರ್ಯಕ್ರಮ ಇದ್ದಾಗ ನೋಡ್ರಿ, ಅದೇ ಜುಲೈ ಒಂದು ಪತ್ರಿಕಾ ದಿನಾಚರಣೆ ದಿನ ಶಾಸಕರಿರ್ಲಿ, ಸಚಿವರಿರ್ಲಿ, ಸಂಸದರಿರ್ಲಿ, ಯಾವುದೇ ಗಣ್ಯ ವ್ಯಕ್ತಿ ಇದ್ರು ಕೂಡ ಪತ್ರಕರ್ತರ ಮ್ಯಾಲೆ ಇರ್ತಾರ, ಅವತ್ತು ದಿನ ಅವ್ರು ಕೆಳಗಿರ್ತಾರ. ಇವತ್ತು ಮತ್ತೆ ನವೆಂಬರ್ ಹದಿನಾಲ್ಕು ಯಾರ ದಿನಾಚರಣೆ? ಮಕ್ಕಳ ದಿನಾಚರಣೆ ದಿನ. ನಾವೆಲ್ಲ ಇರಲ್ಲ ವೇದಿಕೆ ಮೇಲೆ, ಮಕ್ಕಳು ಕೊಡ್ತಾರ. ಇವತ್ತು ಯಾರ ದಿನಾಚರಣೆ ನೋಡ್ರಿ, ಎಲ್ಲ ಎಸ್ ಡಿ ಎಂ ಸಿ ಆದ್ರೆ ಶಿಕ್ಷಕರಲ್ಲಿ ಕೊಡ್ತಾರೆ. ಅಂದ್ರೆ ಅದ್ರ ಉದ್ದೇಶ, ಇನ್ನು ಶಿಕ್ಷಕರು ನೀವು ಪಾಠ ಸಮರ್ಪಕ ಮಾಡ್ತಾ ಇದ್ರಿ, ಇನ್ನು ನಿಮ್ಮ ಭಾರ ಹೆಚ್ಚಾಗ್ಲಿ, ಇನ್ನು ನಮ್ಮೂರಿನ ಶಾಲೆ ಮಕ್ಕಳಿಗೆ ಉತ್ತಮ ರೀತಿಯ ಶಿಕ್ಷಣ ನೀಡ್ರಿ ಅನ್ನುವ ನಿಟ್ಟಿನಲ್ಲಿ ಇವತ್ತು ನಮ್ಗೆ ಭಾರದ ಆಹಾರ ಹೇಳಿದ್ವಲ್ಲ, ಸನ್ಮಾನ ಎದಕ್ ಮಾಡಿದ್ರಂದ್ರ ಇನ್ನೂ ಹೆಚ್ಚಿನ ಕೆಲಸ ಮಾಡಕ. ಸನ್ಮಾನ ಮಾಡಿದ್ರೆ ಏನಾಗುತ್ತ? ನಮ್ಮ ಜವಾಬ್ದಾರಿ ಹೆಚ್ಚಾಗತ್ತ. ಆ ನಿಟ್ಟಿನಲ್ಲಿ ನಮ್ಮೆಲ್ಲರ, ನಾನು ಎಸ್ ಡಿ ಎಂ ಸಿ ಅವರಿಗೆ ಊರಿನವ್ರಿಗೇನು ಹೇಳಕ್ ಇಷ್ಟ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಬಹಾದ್ದೂರಬಂಡೆ ಶಾಲೆ ಬದಲಾವಣೆ ಹೋಗ್ತಾ ಇದೆ. ಆ ಬದಲಾವಣೆಗೆ ಕಾರಣ ಏನಂದ್ರೆ ನಿಮ್ಮೆಲ್ಲರ ಸಂಪೂರ್ಣ ಸಹಕಾರ. ಎಸ್ ಡಿ ಎಂ ಸಿ ಶಾಲೆಯವರು, ನಾವೆಲ್ಲ ಪಾಲಕರು, ಎಸ್ ಡಿ ಎಂ ಸಿ ಅವರು, ಶಿಕ್ಷಕರು ಜೊತೆಗೂಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಶಾಲೆ ಒಂದು ಶಾಲೆ ಅಭಿವೃದ್ಧಿ ಆಗಿ ಸಾಧ್ಯ ಆಗತ್ತಾ. ಅಭಿವೃದ್ಧಿ ಅಭಿವೃದ್ಧಿಯತ್ತ ನಾವೆಲ್ಲರ ಶ್ರಮ ಹಾಕಿ ಕೆಲಸ ಮಾಡ್ತೀವಿ. ನಿಮ್ಮ ಸಹಕಾರ ಇದೆ, ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಹಕಾರ ಇದ್ದಾಗ ನಾವು ಹಾಕೊಂಡಿರುವಂಥ ಅನೇಕ ಯೋಜನೆಗಳು, ಇವತ್ತು ಕಂಪೌಂಡ್ ಕಟ್ಟೋದಿರ್ಬೋದು, ಸ್ಮಾರ್ಟ್ ಕ್ಲಾಸ್ ಇರ್ಬೋದು, ವಾಟರ್ ಫಿಲ್ಟರ್ ತರುವಂಥ ಯೋಜನೆ ಇರ್ಬೋದು, ಇನ್ನೂ ಎರಡು ಬಿಲ್ಡಿಂಗ್ ಇರ್ಬೋದು, ಇವೆಲ್ಲವನ್ನ ಆ ಯೋಜನೆಗಳ ಹೊಸ ಹೊಸ ಯೋಜನೆಗಳ ಜೊತೆಗೆ ಆ ಎಲ್ಲ ನೂತನ ಯೋಜನೆ ತರನ ಮುಖ್ಯವಾಗಿ ಅತ್ಯಂತ ಖುಷಿ ಪಟ್ಟಂತ ಕ್ಷಣ ಮತ್ತೊಂದಿದೆ.
ए पिज्जा पीछे से जा, पीछे से।
ಏನಂದ್ರೆ ಇವತ್ತು ಕೂತಾರಲ್ಲ ಸುಜಾತಕ್ಕ, ಅವರಿಗೆ ಜಿಲ್ಲಾ ಉತ್ತಮ ಶಿಕ್ಷಣ ಶಿಕ್ಷಕಿ ಪ್ರಶಸ್ತಿ ಲಭಿಸಿದೆ. ನಮ್ಮ ಇಲಾಖೆ ಕೊಡ್ತೈತಿ. ಅದರಲ್ಲಿ ತಾಲೂಕಿಗೆ ಆಯ್ಕೆ ಮಾಡಿ ತಾಲೂಕಿಂದ ಕೊಪ್ಪಳದಿಂದ ಇವತ್ತು ಆ ಸುಜಾತಕ್ಕ ಆಯ್ಕೆಗಿರೋದು ನಮ್ಮೂರಿನ ಶಾಲೆ. ನಾವು ಉರ್ದು ಕನ್ನಡ ಅಂತಲ್ಲ, ಯಾವ ಊರ್ ಶಾಲೆ?
ಬಹಾದ್ದೂರ್ ಬಂಡಿ.
ಎಲ್ಲ ಮಕ್ಕಳು ಒಂದ, ಎಲ್ಲ ಟೀಚರ್ ಒಂದ, ಆದ್ರೆ ಬೋಧ ಬೋಧನಾ ಮಾಧ್ಯಮ ಬೇರೆ. ಅವರು ಉರ್ದು ಮಾಧ್ಯಮ, ನಮ್ದು ಕನ್ನಡ ಮಾಧ್ಯಮ. ಬೋಧನೆ ಬೇರೆ ಇರ್ಬೋದು, ಆದ್ರೆ ನಾವೆಲ್ಲರೂ ಯಾವ ಊರವರು? ಯಾರಿಗೆ ಸಿಕ್ಕತ್ ಪ್ರಶಸ್ತಿ? ಬಹಾದ್ದೂರ್ ಬಂಡಿ ಸಿಕ್ಕತ್ತಿ. ಹಾಗಾಗಿ ಅವರಿಗೆ ಎಸ್ ಡಿ ಎಂ ಸಿ ಪರವಾಗಿ, ಮುದ್ದು ಮಕ್ಕಳ ಪರವಾಗಿ, ಶಾಲೆಯ ಪರವಾಗಿ, ಊರಿನವರ ಪರವಾಗಿ ತುಂಬ ಚಪ್ಪಾಳೆ ತಟ್ಟು.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬಹಾದ್ದೂರಬಂಡಿ. ಇವತ್ತು ಶಿಕ್ಷಕರ ದಿನಾಚರಣೆ ಅಂಗವಾಗಿ ನಮ್ಮ ಊರಿನ ಊರಿನ ಪರವಾಗಿ, ಎಸ್ ಡಿ ಎಂ ಸಿ ಪರವಾಗಿ ಅವರು ಶಿಕ್ಷಕರ ದ- ಶಿಕ್ಷಕರ ದಿನಾಚರಣೆಯನ್ನು ನಮ್ಮ ಊರಿನವರು ಎಲ್ಲರೂ ಸೇರಿ ಇವತ್ತು ಶಿಕ್ಷಕರ ದಿನಾಚರಣೆಯನ್ನು ಮಾಡಿದ್ದೇವೆ. ಅವರಿಗೆ ಎಲ್ಲ ಶಿಕ್ಷಕರಿಗೂ ತುಂಬ ಹೃದಯದ ಧನ್ಯವಾದಗಳು. ದಿನ ಶಿಕ್ಷಕರ ದಿನಾಚರಣೆಯನ್ನು ಶಿಕ್ಷಕರು ಮಾಡುವುದಲ್ಲ, ಅದನ್ನು ನಮ್ಮ ಊರಿನವರು ಮತ್ತು ಎಸ್ ಡಿ ಎಂ ಸಿ ಅವರು ಸೇರಿ ಮಾಡಿದ್ದೇವೆ. ಆ, ಇದು ಇದು ಹೊಸ ಸಂಪ್ರದಾಯ. ಇದನ್ನ ಇದನ್ನೆಲ್ಲರೂ ಎಲ್ಲ ಎಸ್ ಡಿ ಎಂ ಸಿ ಅವರು ಮಾಡ್ಬೇಕೆಂದು ಅವರಲ್ಲಿ ವಿನಂತಿಸ್ತೀನಿ.